ಬರ್ತಾ ಬರ್ತಾ ಎಷ್ಟು ದಿವಸ ಇರ್ತೀವಿ ನಾವು? ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಉಡಕ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಉಳಕ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನೋರೋಯಪ್ಪ, ಹೆಂಡರು ಮಕ್ಕಳು ನನ್ನೋರೋಯಪ್ಪ, ನೀ ಹೋಗುವಾಗ ಯಾರು ಇಲ್ಲೋಯಪ್ಪ. ಆ, ಆ. ಎಷ್ಟು ದಿನ, ಎಷ್ಟು ದಿನ, ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಇಂಥದ್ರ ನಾನು ಹುಬ್ಳಿ ಹೋಗ್ಬೇಕು, ಬಸ್ ಸ್ಟ್ಯಾಂಡ್ ಹುಡುಕಾಡತ್ತೀನಿ, ಒಬ್ರು ಸಿಗವಲ್ರಿ. ಅಲ್ಲ, ಅವಾಗಿಂದ ನಾನು ಬಡಿಗೆ ಆಡಿಸಿ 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 ನೋಡಾಕತ್ತೀನಿ, ಬರೀ ಹಂದಿ ಹತ್ತಾಕತ್ತಾವ, ಮಂದಿ ಒಬ್ರು ಕಾಣವಲ್ರು. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಏನು ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರ ಒಂದು ಗೊತ್ತಾಗವಲ್ತು. ಇನ್ನೂ ಎಷ್ಟು ದೂರ ಹೋಗ್ಬೇಕು? ಅವ್ವಾ, ಇದೇನೋ ಮರಯ, ಪೇರಲೋಲಿ ವಾಸನೆ ಬರಾಕತ್ತಲ್ಲ. ಪೇರಲೋಲಿ ವಾಸನೆ ಬರಾಕದ ಮೇಲೆ ಯಾವ್ದೊಂದು ಹುಡುಗಿ ಬರಾಕತ್ತಿರ್ಬೇಕಂತ ಅರ್ಥ. ಶಿಸ್ತು ಮನ್ಯಾಗ ಉಳಿಸ್ಯಾಳೋ ಇಲ್ಲೋ, ಎಲ್ಲ ಹಚ್ಕೊಂಬಂದಾಳೋ ಏನು, ಇನ್ನೂ ಆಗಿಲ್ರಿ.
ತಣ್ಣಗಾಗಿರೇನ್ರಿ? ಕುರ್ಕುರಿ ಅದಾವೇನ್ರಿ?
ಅದು ಏನಾಗೈತೆ ಅಂದ್ರೆ ಬರ್ಲಿ, ಇವತ್ತಕ್ಕಿನ ಮಾಡಿ ಅಡ್ರೆಸ್ ಕೇಳ್ಕೊಂಡು ಹೋಗುದಾ ಬಾವಿ. ಅವಿ ನೀ ಯಾವ ಊರಕ್ಕೆ ನಂಗೆ ಗೊತ್ತಿಲ್ಲ, ಒಟ್ಟು ನಿನ್ನ ಮೇಲೆ ಒಂದು ಹಾಳು ಅಳವಾನ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವ ನಿನ್ನ ಊರ ಊರ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಯಾವಲ ನೀನು? ಕಣ್ಣು ಕಾಣ್ತಾನ, ಕಣ್ಣಾಗ ಎಮ್ಮಿ ಶಡಿ ಪತ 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 ಹಾಕ್ಯಾವ. ಕಣ್ಣೆಲ್ಲಿರ್ತಿರ್ಲೆ ನಿಮ್ಮ
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕ್ರಿ ನಿಮಗೆ ಹಾಯ್ತಾ ಇದ್ದೆ?
ಆ ಅಂದ್ರ ನಿಮ್ ಕಣ್ಣು ಕಾಣಂಗ ಇಲ್ಲ.
ನಿಮ್ಮ ಆಣಿ, ನಿಮ್ಮ ಅಪ್ಪ ನಾಣಿ, ನಿಮ್ಮ ಅವ್ವ ನಾಣಿ, ಇಡೀ ನಿಮ್ಮ ಖಾನ್ದಾನ್ ಆಣಿ ಮಾಡಿ ಹೇಳ್ತೇನೆ ರೀ. ಜಗತ್ತಿನಾಗ ಕೆಟ್ಟ ಕೊಡಂದ್ರೆ ನಾವು ಒಬ್ಬರಿ ಮೇಡಮ್.
ಏ ಯಪ್ಪ, ನೀವೊಬ್ಬ ಕುಡ್ ಅಂತ ಹೇಳ್ಕೊಕ ನಮ್ಮ ಅಂತಂದ್ರೆಲ್ಲ ಸಾಯಿ ಹೊಡಕತ್ತಲ್ಲ ಯಪ್ಪ.
ಅದಲ್ರಿ ಮೇಡಮ್, ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ಲ ಮೇಡಮ್.
ಹಾ, ಯಾಕ ನಮ್ಮ ಮನೆ ಇರಬೇಕೇನು ಸಾಯಾಕ?
ಕೇಳಿದವರು ನೀವು ಅಲ್ಲ, ಅದಕ್ಕೆ ನಿಮ್ಮ ಮನೆಯವರು ಸಾಯ ಹೊಡೆದೆ. ಅಂದಂಗೆ ಇವು ಕನ್ನಡಿಗಳು ಒಡೆದು ಒಯ್ಯನ್ನನ್ನು
ಆ ಕನ್ನಡಿಯಾಗಿ ಇಟ್ಕೊಂಡು ಅಡ್ಡಾಡಕತ್ತೀರಿ ಬಗ್ಲಾಗ.
ಅವು ಮಾರಾಕ್ರಿ.
ಕನ್ನಡಿ ಮಾರೋರ ನೀವ?
ಹ್ಞೂನ್ರಿ, ಅವ್ರ ಮುಖವನ್ನು ತೋರಿಸಿ ಅವ್ರ ಕಣ್ಣು ಹೆಂಗದ ಅಂತ ತೋರ್ಸವ ನಾವು ಒಬ್ಬರಿ. ಇಂಥದ್ರಾಗ ಆ ದೇವರು ನನ್ನ ಸುಂದರವಾದ ಕಣ್ಣನ್ನು ಕಸಿದುಕೊಂಡು ನನ್ನನ್ನು ಕುಡ್ಡನನ್ನಾಗಿ ಮಾಡಿಬಿಟ್ಟಿದ್ದಾನೆ ಮೇಡಮ್.
ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ.
ಈ ಸ್ವಲ್ಪ ತಲೆಗಿಳಿಸ್ಬರ್ರಿ ಇದನ್ನ.
ಯಾವ್ದು ಇಳಿಸಲ ಯಪ್ಪ, ಎದಕ್
ಸಾವ್ಕ ಇಪ್ಪ ಇಪ್ಪ ಸಾವ್ಕಾಸ್ರಿ.
ಇಟ್ಟಿನ್ರಿ, ಚೆನ್ನಾಗಿ ಇಟ್ಟಿನ್ ನೋಡ್ರಿ ಕೆಳಗ.
ಅವ ಅವಾಜ್ ಬಂತ್ರಿ ನನಗ.
ಇಲ್ಲ, ನಿಧಾನ ಇಟ್ಟೇರಿ ಕೆಳಗ.
ಆಯ್ತ್ರಿ.
ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ, ಎಲ್ಲರ ಒಂದ್ ಕಡೆ ಕುಂತು ವ್ಯಾಪಾರ ಮಾಡ್ಬೇಕು, ಯಾಕೆಲ್ಲಾ ಕಡೆ ಅಡ್ಡಾಡಕತ್ತೀರಿ?
ಇಲ್ರಿ, ಏನ್ ಮಾಡ್ತೀರಿ ಮೇಡಮ್ ಅವ್ರ, ನಾನು ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕಾಯ್ತಿ, ಅದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿ ಐತೆ ಅಂತ ಕೇಳಾಕ ನಿಮ್ಗೆ ಕೇಳಾಕ.
ಬಸ್ ಸ್ಟ್ಯಾಂಡ?
ಹ್ಞೂ ರೀ.
ನಮ್ಮೂರ ಬಸ್ ಸ್ಟ್ಯಾಂಡ್ ಬಾಳ ದೂರ ಐತ್ರಿ.
ಎಲ್ಲಿ ಹುಟ್ಟಿದ್ದೆ ಅಯ್ಯವ್ವ ನೀನು?
ಯಾಕಯ್ಯಪ್ಪ?
ನಿಮ್ಮ ಊರಾಗ ಬಸ್ ಸ್ಟ್ಯಾಂಡ ಇಲ್ಲ ನೋಡತ್ತೆ ಹೇಳಕತ್ತಿಯಲ್ಲ.
ಇಲ್ರಿ, ಬಸ್ ಸ್ಟ್ಯಾಂಡ್ ಐತಿ, ಬಾಳ ದೂರ ಐತಿ.
ಹಾಂ ರೀ. ಅಯ್ಯಯ್ಯೋ.
ನೀವ್ ಅರ್ಜೆಂಟ್ ಹೋಗ್ಬೇಕಂದ್ರ ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ, ಹೋಗ್ರಿ.
ಹ್ಞೂ. ಏ ಬ್ಯಾಡ್ರಿ, ರೈಲ್ವೆ ಸುದ್ದಿ ರೈಲ್ವೆ ಸ್ಟೇಷನ್ ಸುದ್ದಿನೇ ತಕೋಬೇಡ್ರಿ, ಅಂತ ಪವಾಡ ನಡೆದು ಹೋಗ್ಬಿಡುತ್ತೆ ನನ್ನ ಜೀವನದಾಗ.
ಯಾಕೋ ಏನಾಗೈತಿ?
ಅದೇನಾಗೈತೆ ಅಂದ್ರೆ, ಒಂದ್ಸಲ ನಾನು ಹುಬ್ಳಿಗೆ ಅರ್ಜೆಂಟಾಗಿ ಹೋಗ್ಬೇಕಾಗೈತ್ರೆ, ಟಿ ಸಿ ಸಾಹೇಬ್ರನ್ನ ಕೇಳಿದೆ.
ಹಾ
ಟಿ ಸಿ ಸಾಹೇಬ್ರ, ನಾನು ರೈಲ್ವೆ ಸ್ಟೇಷನ್ಗೆ ಬಂದೀನಿ ಹೆಂಗಾರು ಮ
ಹ್ಮ್ ಹ್ಮ್
ಹಂಗ ಹಾಂ ಹುಬ್ಳಿಗೆ ಹೋಗ್ಬೇಕೈತಿ ಅರ್ಜೆಂಟಾಗಿ, ನಾ ಟ್ರೈನ್ ಬೇಕಾಗೈತಿ, ಹೆಂಗೆ ಮಾಡಿದ್ರಿ ಸರ್ ಅಂತ ಕೇಳಿದೆ. ಏ ವಿಚಾರ ಯಾಕೆ ಮಾಡ್ತೀವಿ ತಮ್ಮ, ಹೋಗಲ್ಲ ನಿನ್ನ ಸ್ಟೇ ರೈಲ್ವೆ ಸ್ಟೇಷನ್ ನಿಂತತಿ, ಅದು ಟ್ರೈನ್ ನಿಂತತಿ, ಹತ್ತಿ ಬಿಡು ಹೋಗು ಅಂತಂದ್ರು. ಆಯ್ತು ಬಿಡ್ರಿ ಅಂತ ನಾನು ಪಟ ಪಟ ಹೋಗಿ ನಿಂತೀನಿ. ಒಂದು ಬೋಗಿ ಖಾಲಿ ಇತ್ತು, ಸೀಟು ಖಾಲಿ ಇತ್ತು. ಪಟ್ ಹೋಗಿ ಸೀಟಿನ ಮೇಲೆ ಕುಂತೆ, ಕಿಟಕಿ ಸೈಡ ಸಿಕ್ಕಿತ್ತು ನನಗೆ.
ಹಾ
ಒಂದು ಮೂರು ಹುಡುಗರು ಹತ್ತಿ ಬಿಟ್ರಿ ದನ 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 ಅಂತಂದು.
ಹಾ
ಕೆಟ್ಟ ಹುಡಾಳ ಹುಡುಗರ್ರಿ, ಚಾಲು ಮಾಡಿಬಿಟ್ರು, ಮಾತಾಡಕತ್ರ ಅವರು. ಲೇ ದೋಸ್ತ, ಒಬ್ಬ ಕೇಳಾಕತ್ತಿದ್ದ, ದೋಸ್ತ ಈ ಚೇಂಜ್ ಜಗ್ಗಿದ್ರೆ ಏನಾಗುತ್ತೋ ದೋಸ್ತ ಅಂತ ಕೇಳಾಕತ್ತಿದ್ದ. ಒಬ್ಬ ಅಂತ ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ, ಅದನ್ನ ಏನ್ರ ಗಂಡಾಂತರ ಕಾರ್ ಏನ್ರ ಇತ್ತಂದ್ರೆ ಜಗ್ ಬೇಕಾಕತಿ, ಅವ ಟ್ರೈನ್ ನಿಂದ್ರತಿ ಅಂತಂದ್ರು. ಮತ್ ಸುಮ್ ಸುಮ್ಕ ಜಗ್ಗಿರಿ ಏನಾಕತಿ? ಏ ಸುಮ್ ಸುಮ್ ಜಗ್ಗಿರನ್ನಪ್ಪ ದಂಡ ಕೊಡ್ಬೇಕಾಕತಿ, ಸಾವಿರ ರೂಪಾಯಿ ದಂಡ ಕೇಳ್ತಾರ, ದಂಡ ಕೊಡ್ಬೇಕಾಕತಿ ನಾವು ಅಂತಂದ್ರು.
ಹ್ಮ್
ಹೌದಾ, ಮತ್ತೆ ಹೆಂಗ್ ಮಾಡೋದು ಹಂಗ ಹಿಂಗ ಅಂತ ಅನ್ಕೋತ ಹೊಂತ್ರಿ. ಆಮೇಲೆ ಅವ್ರು ಹಂಗ ಮಾತಾಡ್ಕೋತ ಕುಂತಾಗ ನನ್ನ ಮಾತು ನೋಡಿದ್ರು. ನಾನು ಅವರು ನಾನು ನೋಡಿದ್ರೆ, ನೋಡಪ್ಪ ಇವ್ ಜಗ್ಗೆ ಬಿಡುದು ಎಷ್ಟೋ ತ್ರಾಸ ಅವ್ರು ಚಿಂತಿಲ್ಲ ಅಂತಂದೆ. ಅಲ್ಲಿ ದಂಡ ಸಾವಿರ ರೂಪಾಯಿ ದಂಡ ಕೊಡ್ಬೇಕಾಗತ್ತಿ, ಮುಂದೆ ಹೆಂಗೆ ಕೊಡೋರು ನೀವು? ಏ ನಿನ್ನ ಕಡೆ ಎಷ್ಟೈತಿ, ನಿನ್ನ ಕಡೆ ಎಷ್ಟು, ನಿನ್ನ ಕಡೆ ಎಷ್ಟೈತಿ ಅಂದ್ರು.
ಹ್ಮ್
ಒಬ್ಬರ ಕಡೆ ನಾಲ್ಕುನೂರು ರೂಪಾಯಿ ಐತಿ, ಇನ್ನಿಬ್ಬರ ಕಡೆ ಮುನ್ನೂರು ಮುನ್ನೂರು ರೂಪಾಯಿ ಐತಿ. ಅವನೊಂದು ಚೇಂಜ್ ಜಗ್ಗುನು ಅವ್ನು ಏನ್ರ ಟಿ ಸಿ ಸಾಹೇಬ್ ಬಂದು ಕೇಳಿದಂತಂದ್ರೆ ಈ ಕುಡ್ ನನ್ನ ಮಗನ್ ತೋರ್ಸುನು ಅಂತಂದ್ರು.
ಹೋ
ಹ್ಞೂ ಆಯ್ತು ನಡಿ ಅಂತಂದು ಹಂಗೆ ಹೋಗ್ಬಿಟ್ರು. ಮಾತಾಡೋದು ಮಾತಾಡೋದು ಜಗ್ಗೆ ಬಿಟ್ರಿಪ್ಪ. ಟ್ರೈನ್ ನಿಂತ ಬಿಡ್ತು. ಅವನವನಪ್ಪ ಟಿ ಸಿ ಸಾಹೇಬ್ರು ಅವನವನು ಒಬ್ರು ಪೊಲೀಸರು ಕರ್ಕೊಂಡ್ ಬಂದ ಬಿಟ್ರಿಪ್ಪ.
ಅದ್ರಾಗ ಪೊಲೀಸರಿಟ್ಟು ಮರ್ಯಾದೆ ಕೊಟ್ರು ನನಗೆ.
ಹೌದಾ?
ಏ ತಂಪತ್ತೇನೆ ಅನ್ನಿಸ್ಬೇಕ್ರಿ ಅವ್ರನ್ನ.
ಹಾ,
ಬಂದವ್ರು ಏನೋ ಅನ್ನಿಲ್ಲ ಅವರು. ಯಾವ ಯಾವ ಭೋಸಡಿ ಮಗ ಚೇಂಜ್ ಆಗಿದಾವ ಅಂದ್ರೆ ಅವ್ರು.
Your name please?
ಬೋಸಡಿ ಮಗ.
ಇದು ಪುಣ್ಯ ಪುಣ್ಯ ರೀ ನಮ್ಮದು. ಇನ್ನೂ ಬೇರೆ ಬೇರೆ ಅಂತಾರ ಅವರು.
ಹಾ, ಅಲ್ರಿ, ನೀವು ಜಗ್ಗಿ ಇದ್ದಿಲ್ಲ, ಯಾಕೆ ಒಪ್ಕೊಂಡ್ರಿ ಸುಮ್ನ?
ಇನ್ನು ಮುಂದೆ ಹಂಗೆ ನೋಡ್ರಿ, ನಾ ಒಪ್ಕೊಲಿಕ್ಕಂದ್ರೆ ಅಲ್ಲಿಂದ ಹೊರಗೆ ಬರೋದು ಭಾಳ ಕಷ್ಟ ಆಗೈತೆ ರೀ ಮೇಡಮ್ ಅವ್ರು.
ಅಯ್ಯೋ,
ಅವ್ರು ಕೇಳಿ ಟಿ ಸಿ ಸಾಹೇಬ್ರು ಯಾಕಪ್ಪ ಜಗ್ಗಿದಿ ನೀನು ಅಂತಂದ್ರು. ಇಲ್ರಿ ಸಾಹೇಬ್ರ, ನಮ್ಮ ಅವನ ಹುಬ್ಳಿಗೆ ಕೆ ಎಮ್ ಸಿ ಒಳಗೆ ಹಾಕ್ಯಾರ್ರಿ, ಆಕಿ ನೋಡಕ್ಕೆ ಹೊಂಟೀನಿ ರೀ. ನನ್ನ ಕೈಯಾಗ ಒಂದು ರೂಪಾಯಿ ರೊಕ್ಕಿಲ್ಲ. ಅವರು ಇವ್ರ ಕಡೆ ಕೇಳಿ ಕೇಳಿ ಸಾವಿರ ರೂಪಾಯಿ ಸುದ್ದಿ ಮಾಡ್ಕೊಂಡು ಇಟ್ಕೊಂಡು ಹೊಂಟಿದ್ದೀನಿ ರೀ. ಈ ಮೂರು ಜನ ಹೊಡೆದು ಆ ಸಾವಿರ ರೂಪಾಯಿ ಕಸ್ಕೊಂಡ್ರ ಸಾಹೇಬ್ರ ಅಂತಂದೆ. ಅವಾಗ ಅವ್ರು ನಾವಿಲ್ರಿ ಸಾಹೇಬ್ರ ನಾವಿಲ್ರಿ ಸಾಹೇಬ್ರ ಅಂತಂದ್ರು. ಕುಡ್ ನನ್ನ ಮನುಷ್ಯ, ನಾ ಯಾಕೆ ಸುಳ್ಳು ಹೇಳ್ರಿಪ್ಪ, ಒಬ್ಬರ ಕಡೆ ನಾಲ್ಕುನೂರು ರೂಪಾಯಿ ಐತಿ, ಇನ್ನಿಬ್ಬರ ಕಡೆ ಮುನ್ನೂರು ಮುನ್ನೂರು ರೂಪಾಯಿ ಐತಿ, ಬೇಕಾದ್ರೆ ಚೆಕ್ ಮಾಡ್ಕೊರಿಪ್ಪ ಅಂತಂದೆ. ಅವ್ರು ಪಟ ಪಟ ಚೆಕ್ ಮಾಡ್ರು, ಸಾವಿರ ರೂಪಾಯಿ ಸಿಕ್ತು. ನನ್ನ ಕಿಸದಾಗಿಟ್ರು ಅವರು. ಇವ್ ಮೂರು ಮಂದಿ ಒಂದು ಲಾಕಪ್ ಕರ್ಕೊಂಡು.
ಅಲ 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 ಅಲ, ಕಣ್ಣು ಕಾಣಂಗಿಲ್ಲ ಅಂದ್ರೆ ಭಾರಿ ಶಾಣೆ ಇದೀರ ನೀವು.
ಏ ಹಂಗಾದಿಲ್ಲ ನಾನು
ಹಾ, ಈಗ ಏನಾಗೈತೆ, ಹೋಗ್ರಿ ರೈಲ್ವೆ ಸ್ಟೇಷನ್ಕ.
ಹೋಗಿ ಅದ್ರಾಗ ಹತ್ತಿ ಹೋಗಂತೀರಿ ನೀವು.
ಹಾ,
ಏ ಅಪ್ಪ ಮೇಡಮ್ ಅವ್ರ, ಅವಾಗ ಬಿಟ್ಟಾರ್ರಿ ಅವರು. ಈಗ ತುಪ್ಪ ಉಚ್ಚಂಗೆ ಬಿಡಿತಾರೆ ನನ್ನ ಅವರು. ಅದಕ್ಕೆ ಬೇಡ, ಬಸ್ ಸ್ಟ್ಯಾಂಡ್ ತೋರಿಸ್ಬಿಟ್ರಪ್ಪ ನಾವು
ಹೋಗ್ಲಿ ಬಿಡ್ರಿ, ಅಷ್ಟು ದೂರ ಯಾಕೆ ಹೊಂಟಿರಿ ನೀವು?
ಅಷ್ಟು ದೂರೇ. ಅದೇನಾಗೈತೆ ಅಂದ್ರೆ ನಮ್ಮಪ್ಪ ಸಾವಿಕಿನ ಮುಂಚಿತವಾಗಿ ನನಗೊಂದು ಕ್ಯಾಶೋ ಮತ್ತೊಂದು ಪ್ಯಾಡ್ ಕಲಿಸ್ಯಾನ್ರಿ.
ಹಾ,
ಅಂದ್ರೆ ಸಂಗೀತ ಪಾಠಶಾಲೆ ಹೇಳ್ತೀನಿ ರೀ ನಾನು.
ಹೋ ಹೋ
ಹ್ಞೂ, ಅದಕ್ಕೆ ಹುಬ್ಳಿಗೆ ಒಂದಿಷ್ಟು ಮಂದಿಗೆ ಕಲಿಯಾಕ ಬರಂಗಿಲ್ಲಂತ್ರೆ, ಅದಕ್ಕೆ ಅವ್ರಿಗೆಲ್ಲ ಹೇಳ್ಕೊಡಕ್ಕೆ ಹೊಂಟೀನಿ ರೀ.
ಹಾ, ಅಲ್ರಿ, ಕಣ್ಣು ಕಾಣಂಗಿಲ್ಲ ಅಂತೀರಿ, ಅಷ್ಟು ದೂರ ಹೋಗಕ್ಕೆ ಯಾಕೆ ಪಾಠಶಾಲೆ ಹಾಕ್ಬೇಕು? ಇಲ್ಲೇ ನಮ್ಮ ಊರಾಗ ಒಂದು ಹಾಕ್ಬೇಕಿಲ್ಲ?
ಹೇಳ್ರಿ, ಕೇಳಿ ಕೇಳಿ ಕುಡ್ ನನ್ನ ಮಗ, ನನಗೆ ಸಾವಿರ ರೂಪಾಯಿ ಮುಂದೆ ಕೊಡಕ್ಕೆ ಯಾರು ಬರ್ತಾರ್ರಿಪ್ಪ?
ಯಾರು ಕೊಡ್ಲಿಲ್ಲ ಅಂದ್ರೆ ಯಾಕ್ರಿ?
ಹ್ಞೂ
ನಾನು ಅದಿರಲ್ಲ, ನಾ ಕೊಡ್ತೀನಿ.
ಏನ್ರಿ ಮೇಡಮ್ ಅವ್ರ, ಒಮ್ಮಿಂದೊಮ್ಮೆ ಸಾವಿರ ರೂಪಾಯಿ ಕೊಡಕತ್ರಲ್ಲ, ಏನದು what is ಏನು ಏನು ಓಪನ್ ಇರ್ ಕ್ಲೋಸ್?
ಹ್ಮ್, ನಾನು ಭಾಳ ದಿನದ ಆಸೆ ಐತ್ರಿ, ನಿಮ್ಮಂತ ಕುಡ್ರನ ಮದುವೆ ಆಗ ಬಂದ್ ಭಾಳ ಆಸೆ ಐತಿ.
ಹಾಂ,
ನೀವು ಒಪ್ಕೊಂಡ್ರೆ ನಿಮ್ಮನ ಮದುವೆ ಆಗ್ತೀನಿ ನಾನು.
ಏನ್ರಿ ಮೇಡಮ್ ಅವ್ರ ಇದು ಬೆಕ್ಕಿನ ಮೂಗಿಗೆ ಬೆಣ್ಣೆ ವಾಸನೆ ತೋರ್ಸಂಗೆ ಮಾಡ್ತೀರಲ್ಲ ನೀವು.
ಏನು
ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು. ನನ್ನ ಕಡೆಯಿಂದ ಏನು ಆಕೈತ್ರಿಪ್ಪ? ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀನಿ, ರಾತ್ರಿ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀನಿ ರೀ ನಾನು.
ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ನಾ ಅದೇನಿಲ್ರಿ, ರಾತ್ರಿ ಕೆಲಸ ರಾತ್ರಿನೇ ಮಾಡಿಸ್ಕೋತೀನಿ, ಬೆಳಗ್ಗೆ ಕೆಲಸ ಬೆಳಗ್ಗೆನೆ ಮಾಡಿಸ್ಕೋತೀನಿ.
ಹಾಂ ಬಿಟ್ಟಿನ್ರಿ. ಏ ಮತ್ತು ಬೆಳಗಿನ ಕೆಲಸ ಅನ್ಕೊ ಬಾಂಡೆ ಬಟ್ಟೆ ಗಿಟ್ಟೆ ಕೊಟ್ಟು ಕುಂಡ್ರಿಸಿರಿಪ್ಪ ನನಗೆ.
ಇಲ್ಲ ಇಲ್ಲ, ಅವೆಲ್ಲ ನಾನ್ ಮಾಡ್ತೀನಿ ರೀ.
ಹ್ಞೂ ಹ್ಞೂ ಆಯ್ತು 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 ಮೇಡಮ್ ಅವ್ರ, ಆಯ್ತು ನೋಡ್ರಿ, ನೀವು ಮದುವೆ ಹಾಕು ಅಂದ್ರಿ.
ಹಾ,
ಈಗ ಮತ್ತೆ ವರದಕ್ಷಿಣೆ ಪ್ರದಕ್ಷಿಣೆ ಕ್ಯಾರು ಗೀರು ಕುಟ್ರು ಗಿಟ್ರು ಕೊಡ್ತಾರಲ್ಲ, ಬ್ಯಾಡ್ರಪ್ಪ ನಂಗೆ.
ಹ್ಞೂ ರೀ. ಯಾಕ್ರಿ?
ಏ ಹೆಣ್ಮಕ್ಳು ರೊಕ್ಕ ತಿನ್ಬಾರ್ದಂತ್ರಿ, ತಿಂದ್ರೆ ಭಾಳ ಬದುಕಂಗಿಲ್ಲ ಅಂತವ್ರು.
ಓ ಹೋ.
ಅದ್ರ ಸಂಬಂಧ ಮತ್ತೆ ಸುರ್ಗಿ ಸಾಮಾನು ಕೊಡ್ತಾರಲ್ಲ, ಬಾಂಡೆ ಸಾಮಾನ ಅವು ಇವು ಕಾಟ ಗೀಟ ಗಾದಿ ಗೀದಿ ಚಾಪಿ ಗೀ.
ಹಾ,
ಯಪ್ಪ ನನಗೆ ಗಾದಿ ಬ್ಯಾಡ್ರ. ಮತ್ತು ನೀವ ನೋಡಕ್ಕೆ ಒಂದು ನಮ್ಮನೆ ಡಲ್ಲುಮ್ ಗಾದಿ ಇದ್ದಂಗೆ ಅದಿರಿ.
ಯಾಕ್ರಿ?
ಹಾಂ, ಮತ್ತೊಬ್ರು ಯಾರೋ ಹುಡುಗಿ ಬಂದ್ರ ನೋಡ್ರಿ, ಪೇ ಪೇರಲಲ್ಲಿ ವಾಸನೆ ಇಲ್ಲೇ ಬಂದ್ರು.
ಏ ಏ ಯಾವ ಹುಡುಗ್ರಿ? ನಿಮ್ ಕಣ್ಣ ಕಾಣಂಗಿಲ್ಲ ಅಂತೀರಿ, ನಾನ್ ಗಾದಿದ್ದಂಗದಿನ ಅಂತ ಹೆಂಗ್ ಗೊತ್ತಾಯ್ತು?
ನನ್ನಂಥವನ ಮದುವೆ ಆಗ್ತೀರಿ ಅಂದ ಮೇಲೆ ನೀವು ಹಂಗೆ ಇರ್ಬೇಕಂತ ತಿಳ್ಕೊಂಡು ಹೇಳ್ರಿ ನಾ.
ಓ ಹಿಂಗ.
ಹಾಂ ಹಾಂ ಅಪ್ಪ, ನೀವು ಈಗ ಹ್ಞೂ ಅಂದ್ಬಿಟ್ರಿ, ಲಕ್ ಅಂದ್ರಿ.
ಹ್ಮ್,
ಹ್ಞೂ ನಡ್ರಿ, ಒಂದು ನನ್ನ ಕೂಡ ಒಂದು ಡಿವೆಟ್ ಡಾಂಗ್ಸ್ ಡಾಂಗ್ಸ್ ಮಾಡ್ರಲ್ಲ.
ಬರ್ಲ, ಯಾರು ಬ್ಯಾಡ ಅಂತಾರ?
ಯವ್ವಾ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ ಗಂಡಂತ. ಮದಿವ್ಯಾಗಿ ಹೊಂಟದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತ. ಮಂಗಳರ ದಿವಸ ಕರಿಯಕಿ ಗೆಳತಿ ನನ್ನ ಏನಂತ. ಹೌದಲ್ಲೇ ಮುಧೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಮುಧೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಗೊಡಚಿಯ ಮಲಕಿ ಗೋಕಾಕ ಪಾಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವಿ ಕುಂಬ ತಿಂದುದು ನೆನಪಿಲ್ಲ. ವಿನಾಯಕ ಪಾಸ್ಪೋಟ ದಿವಸೂರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ವೆಲಪುರಿ ತಿಂದಿದು ನೆನಪಿಲ್ಲ. ತಿನಿಸಿದನೆಲ್ಲ ಹಂಗತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀರು ಬಿಟ್ಟ ಹೊಂಟಾಗ ಏನು ತಗುವದಾಗೇತಿ. ರಾತ್ರಿ ಬೆಳತನ ನಿನ ಚಿಂತ್ಯಾಗ ಮರುಗುದು ಆಗೇತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಕಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಬಾಳ ಚಂದ ಬರಿಸರ ನಿನ್ನ ಹೆಸರ ಗೆಳತಿ ನಿಪುಣದ ಗಾಡಿಗಿ. ಗೊತ್ತಿಲ್ಲ ಹೂವಂದ ಒಪ್ಪಿಕೊಂಡೈನಿ ಮದುವಿ ಬಾಡಿಗಿ ಹೆಂಗರ ಬರತೀನಿ ನನ್ನ ಮದುವೆಯ ಬಾಡಿಗಿ. ಕಣ್ಣೀರ ಗಳಗಳ ಬಿದ್ದರು ಹೊಕ್ಕದಿ ಗೆಳತಿ ನಾಳಿಗಿ. ಜೀವನದಾಗ ಬರದಾಗ ಆಗತಿ ಹೊಳ್ಳಿ ಜೀವ. ಉಳದಾಳಿ ಗುಂಡ ಕಟ್ಟುಕೊಂಡ ಹೊಂಟಿ ಗೆಳತಿ ನೀಯಾಗ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲದ ತುಂಬ ಓಡಾಡಿ ಅಳತಿದಿ ನೀನ ನನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಮುಧೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಮುಧೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಲಿ ಅಳದಿದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಜಾಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಎಲ್ಲತ್ತಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಲಾ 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 ಲಾ. ಲಾ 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 ಲಾ. ನಮ್ಮ ಬ್ರ್ಯಾಂಡ್ ಎಂದು ಬಿಟ್ಟು ಕೊಡಂಗಿಲ್ಲ.
ನೀವೇನ್ರಿ?
ನಾವೇನ್ರಿ?
ಏಯ್, ಯಾರನ್ನ ಹಿಡಿಯಕತ್ತೀರಲ್ಲ ಸೊಂಟನ?
ಏ ಅಮ್ಮ, ಮತ್ತೇನ್ರಿ ಮದುವೆ ಹಾಕಿನಂತ್ರಿ, ಅದಕ್ಕೆ ಯಾಕೆ ನಾಸ್ತಾಕತ್ರಿ ನೀವು? ಈಗ ನೀವೇನು ಗಂಡಸ್ರ ಕಂಡ್ರಿ ಇಲ್ಲಿ ಯಾವಾಗಾರ?
ಹಾ, ಯಾಕ
ಯಾ ನಮ್ಮನ್ನ ಡಾಕ್ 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 ಕುಣ್ಯಾಕತ್ರಿ ಕಿವ್ಯಾಗ, ಹಂಗ ಡಾಲ್ಬಿ ಬಡ್ದಂಗ ಆತು.
ನಾ ಕುಣಿದ್ ನಿಮಗ್ ಕೇಳಿಸ್ತಾ?
ಮ ವಿಚಿತ್ರ ಜೀವನ ನಿಮ್ದು, ಒಂದು ದಾಕ್ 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 ಮಾಡಾಕತ್ತೀರಿ.
ಆಯ್ತಾಯ್ತು, ನಮ್ಮ ಮನೆಗೆ ಬಂದ್ಬಿಡ್ರಿ ಹಂಗಾರ.
ಏ ಹಾಂ ಆಯ್ತು, ನೀವು ಮನೆ ಬಾ ಅಂತ ಹೇಳ್ತೀರಿ ಮೇಡಮ್ ಅವ್ರು. ನಿಮ್ಮ ಮನೆ ದಾರಿ ಎಲ್ಲೈತೆ ನಮಗೆ ಗೊತ್ತಾಗಬೇಕು.
ಅದ ಹೇಳೋದ ಮಾಡ್ತಿದ್ದೆ ನಿಮ್ಗೆ.
ಹಾಂ ಹೇಳಿಬಿಡ್ರಿ.
ಸೀದಾ ಬರ್ರಿ.
ಕಾಲ ಬರಲೇ ಬಡಿಸ್ಕೊಂಡು ವಾಪಸ್ ಬರ್ರಿ ಅಂದ್ರೆ ಎಲ್ಲ ಬಿಟ್ಟು ಇಲ್ಯಾಕೆ ಬಂದು ಒಂದು ಬಿಡಾಕತ್ರಿ ಏನು ಮಾಡೋದು?
ಯಾಕ? ಅಯ್ಯೋ, ನಿಮಗೇನು ಮಾಡಂಗಿಲ್ರಿ ಅವರು.
ಯಪ್ಪ thanks ರೀ.
ನಾ ಹೋದ್ರೆ ನಾನು ಬಿಡಂಗಿಲ್ಲ ಅವರು.
ಏ ಅದೇ ಹೆಂಗ್ರಿ ನೀವು ಸೀಸನ್ ಬೇಕು.
ಏ ಸೀದಾ ಬರ್ರ್ಯಾ.
ಹಾಂ ಬಂದೇನಿ ರೀ.
ಅಲ್ಲಿ ಎಡಕ ಪೊಲೀಸ್ ಸ್ಟೇಷನ್ ಐತಿ, ಎಷ್ಟು ಡೈರೆಕ್ಷನ್ ಕೊಡಾಕತ್ತ ನೋಡ್ ಕುಂತು. ಎಡಕ ಪೊಲೀಸ್ ಸ್ಟೇಷನ್ ಐತಾ?
ಹಾಂ ಮೇಡಮ್ ಅವ್ರ, ಈ ಸ್ವಲ್ಪ ಗ್ಲಾಸಿಂದೆಲ್ಲ ಕೊಟ್ಬಿಡ್ರಿ ನಾವು.
ಯಾಕ್ರಿ? ಯಾಕೆ ಯಾಕೆ ಯಾಕ
ಏ ಏನ್ರಿ ನೀವು ಬಂದ್ಕೊಳ್ಳಿ ಪೊಲೀಸ್ ಸ್ಟೇಷನ್ಗೆ? ಅಲ್ರಿ ಪೊಲೀಸರ ಬಗ್ಗೆ ಈಗ ವರ್ಣನೆ ಮಾಡಿ ಹೇಳಿದ್ ನಾನು. ಈಗ ಅಲ್ಲಿ ಹೋದ್ರಂದ್ರೆ ಇಷ್ಟುದ್ದು ಬಡಿಗೆ ಖಾರ ಉಪ್ಪು ಹಾಕಿ ಏರ್ಸ್ಬಾರ್ದು ಜಾಗದಾಗ ಏರಿಸಿದ್ರೆ ಅವ್ವ ಉರಿತದ.
ಭಾಳ ಉರ್ಸ್ಕೋಬೇಡ್ರಿ,
ತಣ್ಣಗಾಗಿರೇನ್ರಿ?
ಅವ್ರು ಏನೂ ಮಾಡಂಗಿಲ್ಲ.
ಆ
ಆದ್ರೆ ಎದ್ರ ಪೋಸ್ಟ್ ಆಫೀಸ್ ಐತಿ, ಅಲ್ಲಿ ಬಂದು ನಮ್ಮ ಮನೆಯಲ್ಲಿ ಅಂತ ಕೇಳಿ ಹೇಳ್ತಾರ ಅವ್ರು.
ವಾ ಓ ನಿಮ್ದು ಪೋಸ್ಟ್ ಆಫೀಸ ಅಲ್ಲೇ?
ಹಾ
ಆಯ್ತು ರೀ ಮೇಡಮ್ ಅವ್ರ, ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಬರ್ತೀನಿ ರೀ.
ಈಗ
ಹಾಂ ಓ ಏ ನಾನು ಹೆಂಗ್ರಿ ನೀವು ತಪ್ಪು
ತಪ್ಪು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅಲ್ಲ ಗ್ಲಾಸ್ ಕೊಟ್ಟು ಹೋಗ್ಬೇಡ್ರಿ.
ಅಯ್ಯಯ್ಯೋ, ನಾನು ಉಂಗ್ರನ ಕಾಣುವಲ್ರಿ,
ಹಾಂ ನಿಮ್ಮ ಉಂಗುರ ಕಾಣವಲ್ತು ಮೇಡಮ್ ಅವ್ರ, ಬಂಗಾರ ಇತ್ತಾವ ಬೆಳ್ಳಿದತ್ರಿ
ಕಾಣುವಲ್ದು ನಮ್ಮ ಅಪ್ಪ ಬ ಅಯ್ಯೋ ಬಂಗಾರದ್ರಿ ಅದು.
ಅಂದ್ರೆ ವಜ್ರ ಹಳಲ್ ಬಡಿಸಿದ್ರಿ ಅದಕ್ಕೆ.
ಹ್ಞೂ,
ಈ ಯಪ್ಪ ಎಂತದ್ರಿ ಅದು? ಈ ಯಪ್ಪ ಹುಡ್ಕಾಡ್ಬೇಕಾಗ್ತಾವ.
ಯಾರ
ಹಿಂದೆ ಯಾರ
ರೀ ಮೇಡಮ್ ಅವ್ರ, ವಜ್ರ ಹಳ ತುಂಬಿದ್ದ ನೋಡ್ರಿ.
ಅಯ್ಯಯ್ಯೋ ಹೌದ್ರಿ, ನಂದದ ಉಂಗ್ರ.
ಇದೇ ನೀವು ಬಟ್ಟಿಗೆ ಹಾಕೊಂತೀರಿ ಏನು ಮೊಣಕೈಗೆ ಹಾಕೊಂತೀರಿ ಇದನ್ನ?
ಬಟ್ಟಿಗೆ ಹಾಕೋತೀವಿ ರೀ.
ಇಷ್ಟು ದೊಡ್ಡ ಉಂಗುರ ನಿಮ್ಮ ಕಣ್ಣಿಗೆ ಕಾಣಲಿಲ್ಲ?
ಆ
ಏ ತಗೋರಿ, ಏನು ಏ ನಾನೇ ಹಾಕ್ತೀನಿ ಬಿಡ್ರಿ. ಆಸ್ರಿ ಆಸ್ರಿ ಓಡ್ತಿದ್ರಿ ಆಮೀನ್.
ಕೂದಲದಾವೇನ್ರಿ?
ಏನ್ ಮಾಡಾಕತ್ತೀರಿ?
ಕ್ರಿಶ್ಚಿಯನ್ಸ್ ಟೈಪ್ನಾಗ ಮದುವೆ ಆದ ನಿಮ್ಮನ್ನು ನಾನು.
ಮದುವೆ ಆಗಾಕತ್ತೀರ?
ಹ್ಞೂ ಬರ್ಲ್ರೇ ಸ್ವಲ್ಪ ಈ ಗ್ಯಾ ಈ ಗ್ಲಾಸ್ ಎತ್ತಿ ಕೊಡ್ರಿ ನನಗೆ.
ಆಯ್ತಾಯ್ತು, ಪುಣ್ಯ ಬರ್ಲಿ ನಿಮ್ಗೆ. ಹುಡುಕ್
ಗ್ಲಾಸ್ ಹಿಂಗೆ ಬಗಲಾಗ ಎತ್ತಿ ಕೊಡ್ರಿ ಇಲ್ಲಿ ತಲೆ ಮ್ಯಾಗ.
ಯಾ ಗ್ಲಾಸ್ ಎತ್ ಕೊಡ್ಲಿ?
ಈ ನಾನು ಕನ್ನಡಿಗಳನ್ನ ಮಾರ್ಬೇಕಲ್ಲ, ನಾನು ಎಲ್ಲರ ಸೌಂದರ್ಯತೆಯನ್ನು ತೋರಿಸ್ಬೇಕಲ್ಲ.
ಕನ್ನಡಿ ಕಣ್ಣು ಕಾಣಂಗಿಲ್ಲ ನಿಮಗ,
ದೇವ್ರನ್ನ ಮಾಡ್ತೇನೆ, ಜಗತ್ತಿನಾಗ ಕೆಟ್ಟ ಕುರುಡ ಅಂದ್ರೆ ನಾವು ಒಬ್ಬರೇ ಮೇಡಮ್.
ಕೆಟ್ಟ ಕುರುಡ ಕರೆನ ಕಣ್ಣು ಕಾಣಂಗಿಲ್ಲ,
ಹ್ಞೂ ರೀ. ಏ ಎರಡು ಸಲ ಕೇಳ್ತಾಳ ಮರ.
ಕಣ್ಣ ಕಾಣಂಗಿಲ್ಲ. ಉಂಗ್ರ ಹೆಂಗ ಕಣ್ಣಿತಪ್ಪ ನಿನ್ ಕಣ್ಣಿಗೆ?
ಹಾಂ, ಗುಡ್ ಕ್ವಶನ್, ಗುಡ್ ಕ್ವಶನ್.
ಹಾ,
ಅದು ಬಿದ್ದಿದ್ದು ವಾಸನೆ ಬಡಿತೀರಿ ನನಗೆ.
ಉಂಗ್ರದ ವಾಸನೆ ಬರ್ತೈತೆ ನಿಮ್ಮವ್ರ ಎಲ್ಲರಿಗೂ ನಿಮಗ.
ಹಾಂ, ನಾವು ಹಂಗರಿ, ಏನರ ಬಿತ್ತು ವಾಸನೆ ಬಂದ್ಬಿಡುತ್ತೆ ನಮಗೆ.
ಸರಳ ತಗಿ ನಿನ್ನ ಕರಿ ಚಸ್ಮಾನ.
ಅದು ಚಸ್ಮಾ ಅಲ್ರಿ, ಅದು ಗೋಗಿಲ್.
ಆ ಏನ ಗೋಗಿಲ್?
ಗೋಗಿಲ್
ಅದ ಗೋಗಿಲ ತೆಗಿ ಹೊರಗ ತಗಿ ತಗಿಯೋ ನಿನ್ನವನ ತಗಿ.
ಇಲ್ಲಿ ಬಿಡ್ರಿ, ಚಂದ ಕಾಣತ್ತೆ. ಬ್ಯಾಡ್ರಿ.
ಇವನೋನ್ ಕಣ್ಣನ್ನು ಕೋಳಿ ತತ್ತಿ ಕಣ್ಣಾಗ್ಯಾವ, ಕಣ್ಣು ಕಾಣಂಗಿಲ್ಲ ಅಂತೀನಿ ನನ್ನ ಮಗಗ. ಹಿಂಗ ಮೋಸ ಮಾಡಿ ಏಸಮ ಹುಡುಗಿಯರ ಜೀವನ ಹಾಳು ಮಾಡಿಯೋ,
ಒಂದು ಎರಡನೇದು ಮೂರೇ ಭಾಳ ಅದಾವ್ರಿ, ಯಾವ್ದ್ರ ಲೆಕ್ಕ ಇಲ್ಲ. ಅವ್ರನ್ನ ಹಾಳು ಮಾಡಕ್ಕಂತ ಹೋಗಿಲ್ರಿ, ನನ್ನ ಕಡೆ ಬಂದು ಅವ್ರು ಹಾಳೆ ಹೋಗ್ಬಿಡ್ತಾರೆ.
ಚಲೋ ಹಾಳಾಗ ಹೋಗ್ತಾರ ಮಗನ.
ಆದ್ರೆ ಬಿಡಂಗಿಲ್ಲ ರೀ ಒಂದಿಷ್ಟು ಮಂದಿ.
ಹಿಂಗ ಮಾಡ್ದಿ ಊರನವ್ರು ಹೇಳಿ ನಿನ್ನ ಸೊಂಟನ ಮುರಿಸ್ತೀನಿ.
ಹಲೋ ಮೇಡಮ್ ಅವ್ರೆ, ನಿಮ್ಮ ಜೀವನದ ಬಗ್ಗೆ ಅಟ್ಟ ಮಾತಾಡ್ರಿ ನೀವು, ಉಳ್ಕೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ಅವ್ರು ಈ ನನ್ನ ಸೌಂದರ್ಯಕ್ಕೆ ಮೆಚ್ಚಿ ಬರಬಾರ್ದು ಯಾಕೆ ಅವರು?
ಅಯ್ಯೋ ನಿನ್ನ ಅವನ ನಾಯಿ ನೆಕ್ಕಿದ ಪಣ ತೆಗೈತಿ ಮುಸುಡೆ ಅನ್ನೋದು ಸೌಂದರ್ಯ ಅಂತ ಇವನು ಅವನೇ ಒಂದು
ಆ ಇದ ಪಣತಿಗೆ ನಿಮ್ಮಂಥವ್ರನ್ನೇ ಮದುವೆ ಆಗ್ಬೇಕಂತ ಬಯಸಿದ್ದೆ ಅಂದ್ರಲ್ಲ,
ಕುಟ್ಟದೆ ಅಂತ ಹೇಳಿ ಬಯಸಿದ್ದೆ.
ಅಂದ್ರೆ ಕುಡ್ಡಿದ್ದವಂಗೆ ಏನು ಬೇಕಾದ್ರೆ ಮಾಡಿ. ಆ ಒಳ್ಳೆ ಐಡಿಯಾ ಐತೆ ನಿಮ್ಮದು, ಒಳ್ಳೆ ಐಡಿಯಾ ಐತೆ.
ಪಾಪ ಜೀವನ ಕೊಟ್ರ ಆಯ್ತು. ಏನ ಏನ
ಹ್ಞೂ, ಗಂಡನ ಬೇರೆ ಕಡೆ ಕಳಿಸಿ ಬೇರೆ ಕಡೆ ಹೋಗೋರು ಲೈಸೆನ್ಸ್. ಹ್ಞೂ ಹ್ಞೂ ಹಾಂ
ಏಯ್ ಏಯ್ ಏಯ್
ಸರ, ಲೈಸೆನ್ಸ್ ನಮ್ದು ಇಟ್ಕೊಂಡು ಗಾಡಿ ಎಲ್ಲಿ ಬೇಕಾದ್ರೆ ಓಡಿಸೋರು ಇವರು. ನೋ, I am sorry, ನಂದು ಹೆವಿ ಲೈಸೆನ್ಸ್ ಬ್ಯಾಡ ಐತ್ರಿ ಮೇಡಮ್.
ನಿಮ್ಮೋರ ಥೂ ನಿನ್ನ ಅವನ ಹೆಣ್ಮಕ್ಳು ಬಾಯಿಗೆ ಬಂದ ಮಾತಾಡ್ತೀಯ ಮಗನ.
ಕಾಳು ಪಲ್ಯ ಮೊಸರಾಗ ತಿಂದ್ರಿ ನೀವು,
ಓಯ್ ಕೂಳ ತಿಂದಿಲ್ಲ ಏನು?
ಮತ್ತೆ ಎದಕ್ಕೆ ಹೋದ್ರಿ ಬುಟ್ ಗಂಟೆ ಅಲ್ಲಿ?
ನನ್ನ ಅಂದ್ರೆ ಏನ್ ತಿಳ್ಕೊಂಡಿಲ್ಲ?
ಏನಲ್ಲಿ ಏನಲ್ಲಿ ನಿನ್ನೇನು ತಿಳ್ಕೊಬೇಕಲ್ಲಿ? ಹಲೋ ಹಲೋ, ಏನು ಮಾಡಾಕತ್ರಿ ಹೇಳ್ರಿ ಮಾಡ್ರಿ.
ನಿನ್ನ ಟೇಷನ್ ಕರ್ಕೊಂಡು ಹೊಂಟಿನೋ, ನೀ ಬರಕವಲ್ಲ ಕಟ್ಟಿಲ್ಲ.
ಜಗ್ಗಾಡಕತ್ತೀರನ?
ಹ್ಞೂ,
ಅಯ್ಯೋ ನಿಮ್ಮ ಅಪ್ರ, ನಾ ಎಲ್ಲೇ ಮಂಗ್ಯ ಜೋತ್ ಬೀಳತ್ತ ನಾ ತಿಳ್ಕೊಂಡೀನಿ. ಅಲ್ರಿ, ನಾ ಅದನ್ನಿ ಅವನವನು ಅಶೋಕ್ ಲೇಲ್ಯಾಂಡ್ ಗಾಡಿ ಇದ್ದಂಗೆ, ನೀವದ್ರಿ ಈಕೋ ಗಾಡಿ ಇದ್ದಂಗೆ. ಹ್ಯಾಂಗ ನಾ ಸ್ವಲ್ಪ ಮ್ಯಾಲೆ ಒಂದ್ರ ಚಪಟ ನೀವು.
ನೀ ಮ್ಯಾಲ ಬಂದ್ರ ಚಪ್ಪಟ ನಾನು.
ಅದಕ್ಕೆ ಎಷ್ಟೋ ಮಂದಿ ಒಲ್ಲೆ ಅಂತಾರೆ, ಮ್ಯಾಲೆ ಬರ್ಬೇಡ ಮಾಮ ಅಂತ, ಮ್ಯಾಲೆ ಬ್ಯಾಂಡಿ ಅಂತಾರೆ ನನಗೆ ರೀ.
ಏ ಮುಚ್ಬಾಯ್, ಒಂದರ ಸುದ್ದ ಐತೇನಲ್ಲೇ ಬಾಯ್ನಿಂದ, ಎಲ್ಲ ಡಬಲ್ ಮೀನಿಂಗ್ ಮಾತಾಡ್ತಲ್ಲ ಮಗನ.
ಅದ ಎಷ್ಟಾಯ್ತು ರೀ ಜನಕ್ಕೀಗ. ನೀವೆಲ್ಲ ಸಿಂಗಲ್ ಮೀಡಿಯಮ್ದಾಗ ಇದ್ನ, ನೀವು ಒಬ್ರು ನನಗೆ ಕರೆದ್ರೆ ನೀವು
ನಿನ್ನ ಹೆಣನ ಎತ್ತೀನಿ.
ಎತ್ತಿ ಬಿಡ್ರಿ, ಭಾಳ ದಿವಸ ಇಡಬಾರ್ದು, ನಾರ್ತದು.
ಏಯ್, ನಾನು ನಾರಿ
ನೀವು
ನಾರಿ.
ಓ ಇಷ್ಟೊತ್ತನ ವಾಸನೆ ನಿಂದನವ ಇದು.
ಕೂದಲದಾವೇನ್ರಿ?
ನಾ ಇಷ್ಟೊತ್ತನ ಏನು ವಾಸನೆ ಬರೋದು ಚಿಂಗ್ ಚಿಂಗ್ ಅಂತ ನಾ ಅಂತೀನಿ. ಈಕಿದ ಯವ್ವ ಭಾಳ ಕೆಟ್ಟ ನಾರಿ ಯವ್ವ ನೀನು.
ಆ ನಾರಿ ಅಲ್ಲಲೇ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಮುನಿದರೆ ಮುನಿದರೆ ನಾ ಎಲ್ಲ ಮಾರ್ತೀನಿ ಕರೆ ತೊಳೋರು ಬೇಕಲ್ಲ.
ಮಾರಿ ಮಾರಿ.
ಅದು ಹೌದ್ರಿ, ಮಾರಿದ್ರೆ ದೊಡ್ಡ ರೇಟ್ನಾಗ ಹೋಗ್ಬೇಕ ನಾವು. ನಾನು ಒಂದೆರಡು ಮೂರು ತಿಂಗಳು ಚಿಕನ್ ಮಟನ್ ಕುಂತು ತಿಂದಿರ್ಬೇಕ ನಾವು. ನಾನು ಏನು ಸಸ್ತದಾಗ ಹೆಂಗೆ ಕೊಡೋದು?
ನಿನ್ನವನು ಮಾರೋದ್ರಾಗದಿಲ್ಲಲೇ, ಮೊಬೈಲ್ನಾಗ ಹಾಕ್ಬಿಡಿ, ಆ್ಯಪ್ನಾಗ ಹೋಗ್ತನ ಕಡೆ.
ಅವ್ರು ಭಾಳ ಕಡಿಮೆ ಒಳಗೆ ಕೇಳ್ತಾರೆ. ನಾವು ಎರಡು ಸಾವಿರ ರೂಪಾಯಿ ಹಾಕಿರ್ತೀವಿ, ಎಂಟುನೂರು ಲಾಸ್ಟ್ ನೋಡ್ ಅಂತಾರೆ. ಏನು ಹೊಯ್ಕೊಳ್ದವ್ರ ಮುಂದೆ?
ಏ ಯಾ ದೋನ್ಸೇನ ಮುಚ್ಚ ಬಾಯ್, ದೋನ್ಸೇನಲ್ಲ ಎರಡ್ ಸಾವಿರ ಇಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಆವಾಗ ಹೇಳಿಲ್ಲ ಅದನ್ನ.
ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಚಾಮುಂಡಿ.
ಏನಂದ್ರಿ ನಮ್ಮ ಅದನ್ನ?
ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಚಾಮುಂಡಿ.
ಓ ಚಾದುಂಡಿ ಬೇಕಾ? ಚಾದುಂಡಿ ಕಡಿಮೆ ಆಗ್ಯಾರಿ, ಚುರುಮರಿ ಉಂಡಿ ಸಿಗತ್ತ
ಉಂಡಲ್ಲೇ
ಕುಂಡಲ.
ಅದಲ್ಲ ಚಾಮುಂಡಿ.
ಹಾ ಹ್ಞೂ ಅವ್ವ ಅವ್ವ ಅವ್ವ.
ನಿನ್ನವು ನನಗ ಬಾಯಿಗೆ ಬಂದ
ನನಗನಸು ಮೆಟ್ಟಿಗೆ ಇಷ್ಟೊತ್ತನ ಕೆಟ್ಟ ಕಾವಾಗ ನನಗ. ಅದನ್ನೇನು ತೆಗೆದ್ರಿ, ಎ ಸಿ ಹಚ್ದಂಗೆ ಆತು ನಂಗೆ. ಟಂಡ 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 ಕೂಲ್ ಕೂಲ್.
ನಿನ್ನವನ್ಲೇ ಟಕಳ್ಯಾ, ತಲ್ಯಾಗ ಒಂದು ಕೂದ್ಲಿಲ್ಲ ಮಗನ, ವಿಗ್ ಹಾಕೊಂಡು ಬಂದು ಹೆಣ್ಮಕ್ಳಿಗೆ ಮೋಸ ಮಾಡ್ತೀಯ ಮಗನ?
<laughs> ಏಕೆ ಚೆಕ್ ಚೆಕ್ ಮಾಡೋಕ್ಕಾಗಲ್ಲ ನಿಮಗೆ?
ಏನ್ ಯಾಕ ವಿಗ್ಗುನು ಚೆಕ್ ಮಾಡ್ಬೇಕ ಮಗನ, ಎಲ್ಲ ಬಾಡ್ಗಿನ ನಿನ್ನು.
ನಾವು ನೋಡು, ನಾವು ಪಟ್ನ ನೋಡು ಹುಡುಗಿಯರು ಹ್ಞೂ ಅಂದ್ಕೊಳ್ಳಿ ಹೆಂಗೆ ಅಂತೀವಿ, ಆಯ್ತು ನಾನು ಹೊಟ್ಟೆ ಬಿಡಂಗಿಲ್ಲ ಅಂತ ಹೇಳ್ತೀವಿ. ನೀವು ನಾವು ಚೆಕ್ ಗಿಕ್ ಮಾಡಂಗಿಲ್ಲ, ಹಂಗೆ ನೀವು ಚೆಕ್ ಮಾಡಂಗಿಲ್ಲ ತಿಳ್ಕೊಂಡು ನಾನು ಸರಿ ನಂದು.
ನವನ ಇಷ್ಟೆಲ್ಲ ಮೋಸ ಮಾಡ್ತೇವ ಮಗನ.
ಹ್ಞೂ
ನಮ್ಮ ಮಾವಗೆ ಹೇಳಿ ನಿನ್ನ ಬಾಯನ ಹಲ್ಲ ಹುಚ್ಚ ಕಾಸ್ತೇನೆ ಮಗ.
ಓಯ್ ಮೇಡಮ್ ಅವ್ರ, ಏನು ದೊಡ್ಡ ಮಾವ ಮಾವ ಇಂಥ ಮಾವುಗಳು ಎಷ್ಟು ಮಂದಿ ಸಾಲ ನಿಂದ್ರಿಸಿರಕ್ಕಿಲ್ಲ ನಾನು.
ಎಷ್ಟು ಮಂದಿನ ನೋಡಿರ್ಬೇಕು, ನಮ್ಮ ಮಾವನಂಗ ನೋಡಿಲ್ಲ.
ಹಾಂ, ಅವೇನದನ್ರಿ? ಏನು ಕಿಂಗೋವ ನಾವ, ಏನು ಗಾಡ್ಸಿಲ್ಲ ನಮ್ಮ ಮಗ ಅವ, ಏನು ಎನ್ಕೊಂಡ ನಾವ? ರೇ ಮೇಡಮ್ ಅವ್ರ, ಅವನಕಿನ್ನ ಸ್ಮಾರ್ಟ್ ನಾ ಅದನ್ರಿ. ನೀವು ಪೆರಲಲ್ಲಿ ಎಲ್ಲೆಲ್ಲಿ ಹಚ್ತೀರಿ ನೀವು?
ಮುಖಕ್ಕೆ ಹಚ್ತೀವಿ.
ನಾವು ಎಲ್ಲಿ ಬೇಕಲ್ಲ ಹಚ್ತೀವಿ. ಬರ್ರಿ ಬರ್ರಿ ಬರ್ರಿ. ಹಂಗ ಮೇಡಮ್ ಅವರ ಸೂರ್ಯವಂಶ ನಮ್ದು.
ನಿಂದು ಸೂರಂಶ
ನಾ ರೋಡ್ನಾಗ ಹೊಂಟ್ರ ಸಹ ಸೂರ್ಯ ಬಿಸಿಲು ಕಡಿಮೆ ಕೊಡ್ತಾನ ನನಗೆ.
ಯಾಕೋ?
ನನ್ನ ಛಾಯೆ ಅವಂಗ ಬಿಡಿತು ವಾಪಸ್. ನಾ ಸ್ವಲ್ಪ ರೋಡ್ನಾಗ ಹೊಂಟ್ರಿ ಟೆಂಪ್ರೇಚರ್ ಕಡಿಮೆ ಮಾಡಂತ ಹೇಳ್ತಾನವ.
ಏನು ಬಂಡಿಗೆಡ್ ಜನ್ಮ ಐತಿಲೇ ನಿಂದು?
ಅದಕ್ಕಾಗಿ ಇಟ್ಟು ಮುಂದೆ ಬಂದಿದ್ರಿ ನಾ.
ನಾನೇ ಬೇರೆ, ನನ್ನ ಸ್ಟೈಲೇ
ಹ್ಞೂ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಮೇಡಮ್ ಅವರ
ತಲ್ಯಾಗ ಒಂದು ಕೂದ್ಲಿಲ್ಲ ನಿನಗ, ತಲ್ಯಾಗ ಒಂದು ಕೂದ್ಲಿಲ್ಲಲ್ಲ
ತಲೆಯಾಗ ಯಾಕೆ ಬೇಕಾಗೈತ್ರಿ ಮಂಗ್ಯನ ಮಗ್ಗ? ಹೌದು ನೋಡ್ರಿ ಮೇಡಮ್ ಅವ್ರ, ಆ ದೇವ್ರ ಎಂಥ ಶಾಣೆ ಇರಬೇಕು, ಇಂಥಲ್ಲೆಲ್ಲ ಕೊಟ್ಟನ ಕೂದ್ಲ, ಇಲ್ಲಿ ಒಂದರ ಕೊಡಬಾರ್ದ್ರಿ.
ಯಾಕನ್ಬೇಕು?
ಅಲ್ಲ, ಇದೇನು ಹಿಕ್ಕಾಕ ಬರುತ್ತ, ಎಣ್ಣೆ ಹಚ್ಚಾಕ ಬರುತ್ತ? ಇಲ್ಲಿ ಏನು ಹೂ ಎಲ್ಲಿ ಮುಡ್ಕೋಬೇಕು ಹೇಳ್ರಿ ನಾ.
ಟಿವ್ಯಾ ಮಾಡ್ಕೋ ಮಗನ ಹೂ.
ಅದಕ್ಕೆ ಕಿವಿ ಬ್ಯಾ
ಹಾ ಹಾ
ಬಾಬಾ, ನೀ ಮಾತಾಡೋದು ಕೇಳಿ ಕೇಳ್ತ ನಾ ಮುಂದೇನೋ ಮಾತಾಡಂಗೆ ಒಳಗೆ ಹೋಗ್ಬಿಡ್ತೀನಿ ನಾ. ನನ್ನ ಪೇಮೆಂಟ್ ಚಾಲೋ ಐತೆ ಬಾಬಾ, ಮೀಟರ್ ರನ್ನಿಂಗ್ ಐತೆ ನಂದೀಗ. ನೀ ಹಾಳಾಕಿನೋ ಅಷ್ಟೆ. ಒಂದು ಸ್ವಲ್ಪ ಎಲ್ಲಿ ಕಾಮಿಡಿ ಇರ್ತಲ್ಲಿ ಎಂಜಾಯ್ ಮಾಡ್ರಿ, ಬೇಡ ಅನ್ನಕತ್ತಿಲ್ಲ ಮಾತಾಡಕ್ಕೆ. ಎಸ್ ಸರ್, thank you. ಗೆದ್ವಿ ಇಬ್ಬರು.
ಏನು ಗೆಲ್ತಾರೆ ಮಗನ, ವಾದ್ ಒಣಗಾಕೆ ನಡಿ ಮತ್ತೆ.
ಏ ಮೇಡಮ್ ಅವರ, ಇನ್ನು ಮೇಲೆ ಒಟ್ಟೆ ನಿಮ್ಮ ಬೆನ್ನ ಹತ್ತಂಗಿಲ್ಲ ನಾನು.
ಹಾ
ಆದ್ರೆ ನಿಮ್ಮನ್ನ ಮದುವೆ ಹಾಕಿನಲ್ಲ. ನಾನು ಈ ಊರು ಬಿಡ್ಬೇಕಂತ ಮಾಡಿದ್ದೆ, ಲಗೇಜ್ ಸಮೇತವಾಗಿ ಬಂದೀನಿ. ಇದ
ಹ್ಮ್
ಒಟ್ಟ ಮಾತಾಡ್ದ ಅವ್ರು ಏನು ಬೇಕಾದಂದ್ರು.
ಇವರ ಒಂದಿಬ್ರು ಅದಾರ ಬಿಡ್ರಿ. ಹ್ಮ್
ಬಾಬಾ ದಯವಿಟ್ಟು ಹಿಂದೆ ಹೋಗ್ಬಿಡಿ, ಏನು ಬೇಕಾ ಮಾತಾಡಿ ಹಿಡಿಯಕ್ಕೆ. ಅವು ಸೆಕೆಂಡ್ ಹ್ಯಾಂಡೋ ಥರ್ಡ್ ಹ್ಯಾಂಡೋ ಫೋರ್ತ್ ಹ್ಯಾಂಡೋ ನಂಗೆ ಗುರ್ತದಾವ, ಯಾವ ಇರವಲ್ಲಕ್ಕ ಅವ. ಹಾಂ ಬಾಬಾ, ದಿನನಿತ್ಯ ಹೋಗುದು ನಾನು ನೋಡ್ತೀನಿ. ಆವಾಗ ನಿಮ್ಮನ್ನ ಮದುವೆ ಆಗಲಿಲ್ಲ, ಇವನು ತೆಗ್ದಿನಿ, ಇವನು ತೆಗೆದು ಬಿಡ್ತೀನಿ.
ಅವ್ ಇದ್ದರೆ ಏನು ಉಪಯೋಗ ಅದ? ತಕ್ಕೊಂಡು ಅಡ್ಡಾಡ ಮಗನ.
ಎಲ್ಲಾರು ನಂಗೆ ಏನಂತ ಕೊಡ್ತಾನ್ರಿ, ಪುಷ್ಪ ಪಿಕ್ಚರ್ನಾಗೇನು ಇನ್ಸ್ಪೆಕ್ಟರ್ ಆಗ ನೀವು ಅಂತಾರ.
ಏನಂತಾರ? ಇನ್ಸ್ಪೆಕ್ಟರ್ ಅಂತೀವ್ ಅವನ. ಹೆಂಗದಿ ನೋಡಿ ಪೋತರಾಜ, ಹೋಗ
ಹೋಕಿನಿ, ಆ ಗ್ಲಾಸ್ ಎತ್ಕೊಡು, ತಲೆ ಮೇಲೆ ಹೋಕಿನಿ.
ಅವನು ಕತ್ತಿ ಕೊಡ್ಲೇಲೆ.
ನೀವೇನ್ರಿ ಮೇಡಮ್ ಅವ್ರು ಮಾತ್ಕೊಂಡ್ ಹಿಂಗೆ ಎತ್ಕೊಂಡ್ ಎತ್ಕೊಂಡ್ ಬರ್ತೀರಲ್ಲ, ಹಂಗೆ ಭಾಳ ಎತ್ಕೊಳಕ್ ಹೋಗ್ಬೇಡ್ರಿ.
ಹಾ ಯಾಕ
ಅದಕ್ಕೆ ವಿಠಲವ್ರು ಒಂದು ಮಾತು ಹೇಳ್ಯಾರ, ಹೆಣ್ಣೊಂದು ಎತ್ತಿದಾಗ ನೋಡಿಕೊಂಡು ತಡೆದುಕೊಳ್ಳುವ ಕ್ಯಾಪಸಿಟಿ ಆ ದೇವ್ರು ನಮ್ಗೆ ಕೊಟ್ಟಿಲ್ಲ ಅಂತಂದು.
ಏನ್ ಅವಂದು ನಿಂದ ಏನು ಗಂಟು ಹೋಗ್ತೈತಿ?
ಹಾ
ನಮ್ಮೂರು ನನ್ನ ಲಂಗ ಎತ್ತಕ್ಕೆ ನಾನು ಬ್ಯಾಳತನ ಎತ್ತಿ ನಿನಗೆ ಯಾಕೆ ಬೇಕಲ್ಲೇ?
ಅಪ್ಪ, ಈಗ ಇಟ್ಟೋತನ ಗಾಳಿನ ಬರುವಲ್ತ ನಾ ಅನ್ನಕತ್ತಿದ್ದೆ. ಮೇಡಮ್ ಅವ್ರ, ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆಗೆ ಬರ್ತೀರನ್ನ?
ಯಾಕ?
ಕೆಟ್ಟ ಶೆಕೆ ಇರುತ್ತೆ, ಬಂದು ಗಾಳಿ ಹಾಕೊಂತಾರೆ ನಿಂದ್ರು ಅಂತ. ಒಂದ್ ಎರಡು ತಾಸು ಸಂಪೂರ್ಣ ನಿದ್ದೆ ಆಕೈತೆ ಅಂತ ನನ್ನ ವಿಚಾರ.
ಇದ್ರ ಗಾಳಿ ಹಾಕ್ಬೇಕ ನಿನಗ? ಆ ಏನ?
ಮೇಡಮ್ ಅವರೇ, ಈಗ ಹೋಗ್ತೀನಿ.
ಹಾ
ಒಂದಿಲ್ಲ ಒಂದು ದಿವಸ ಕೊಳ್ಳಿಗೆ ತಾಳಿ ಕಟ್ಟು ಗಂಡ ನಾನ. ಇನ್ನೊಂದ್ಸಲ ನಮ್ಮ ಕೈಯಾಗ ಸಿಗ್ಬೇಕು ನೀವು. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತೂರ ಕಬ್ಬಿನ ಪಡದಾಗ. ಮೇಡಮ್ ಅವ್ರ,
ಏನ ಮತ್ತ ನಿನ್ ತಿಂಡಿ?
ಏನು ಎರಡು ಇಡ್ಲಿ ಒಂದು ವಡ.
ಲೇ ತಿನ್ನು ತಿಂಡಿ ಅಲ್ಲ, ನಿನ್ನವನು ಒದಕಿ ತಿಂಡಿ
ಹಾ, ಬದುಕಿದೊಂದು ತಿಂಡಿರುತ್ತನ್ರಿ.
ನೋಡಿ ನನ್ನ ಮಗನ.
ಯವ್ವ, ನಾವು ನೀ ಘನ ಮಿಕ್ಕಿದ ಹೆಣ್ಣಪ್ಪ ಮರೆ. ಹೇಳ್ರಿ, ಹಗಲಿ ಹಿಂಗ ಹಿಂಗ ನಿಮ್ಮ ಅವ್ವಾರು ನಿಮ್ಮನ್ನ ಹಡ್ದಾರ ಏನು ಉದುರಿಸರಿ ಹಿಂಗೆ?
ಏಯ್
ಅಲ್ಲ ಕೇಳಿದ್ ಹಿಂಗೆ ಮಾಡಿದ್ರಲ್ಲ,
ನೋಡಕ್ ಬಂದಿ ನನ್ನ ಮಗನ ಅಲ್ಲಿ.
ತೋರ್ಸಕ್
ತಡಿ ಮಾಡ್ತೀನಿ ಮಗನ ನೀನು.
ಯಾರ?
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಯಾವ ಹೋಗಿದ್ದಾಳ ಮಾವ?
ಹಾ ಹಾ ಗುರದತ್ ಗುರದತ್ ಬಿಡ್ರಿ, ಗುರದತ್ತು. ನಿಮ್ಮವ್ವ ಹಡಿಬೇಕಾರೆ ಕರೆಂಟ್ ಹಿಡಿದ್ಲ? ಹವಾ
ನೆನ್ನ ಮಗನ ನಮ್ಮ ಮಾವನ ಕರೆಯಕತ್ತೀನಿ.
ಹವಾ ಅಂದ್ರೆ ತಿಪ್ಪ್ಯಾಗ ಏನಂದ್ರೆ
ಏನ್ ತಿಪ್ಪಾಗಲೇ?
ತಿಪ್ಪ್ಯಾಗ ಹೋಗದಾರ ಸ್ಟಾಲಿನ್ ಅವರು ಅಂದೆ.
ತಡಿ ನೀನ್ ನಾವು ತಿಂಡಿ ಒಳಗತ್ತೀನಿ ಮಾವ.
ಏ ಬಿಡೆ, ಅವ ಎಲ್ಲಿ ಕುಂತಾನೋ ಏನು ಸುದ್ದಿ ಅವ. ನಾ ಹೋಗುತ್ತ ನಾವು ಬರಾಕ್ ಸಾಧ್ಯ ಐತೆ?
ಬರ್ತಾನ ಬರ್ತಾನ ವೀರ ಮದಕರಿ ಬರ್ತಾನ,
ಯಾರವ?
ವೀರ ಮದಕರಿ
ಅವ ಹೆಂಗದನೋ ಏನೋ, ಸಿಂಗಲ್ ಅಂಡಕರಿ ಇದ್ದಂಗೆ ಇರ್ಬೇಕವ. ನೀ ಇಟ್ಟತ್ರ ಮಾಮ ಮಾಮ ಅಂತ ಹಾವು ಕಡ್ರತಿ ಒದರಾಕತ್ತಿ, ಬರಬಲ್ಲ ಅವ ಉತ್ಸಾಹ.
ಬರ್ತಾನ ಹೋಗಲೇ ಹಾಪ್ ನನ್ನ ಮಗನ.
ಏ ಆಯ್ತಳ ಫುಲ್.
ಎಲ್ಲ ಕಡೆ
ಹಾಂ, ಹಿಂಗೆ ಹಿಂಗೆ ರೆಸ್ಪೆಕ್ಟ್ ಕೊಡ್ಬೇಕು ನನಗೆ ಅವಿ.
ಹಾ ತಿಕ್ಕಲ್ಲ ನನ್ನ ಮಗ ಮುಂಜೆ ಮುಂಜಾನೆ ಅದು ಎಲ್ಲಿ ಗಂಟೆ ಗಂಟೆ ಬಿದ್ದೈತೆ ಯಾರಿಗೂ ಗೊತ್ತ ಕಡೆ. ಅಯ್ಯಯ್ಯ ನಮ್ಮ ಬಂದಲ್ಲ, ಬರ್ಲಿ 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 ಬರ್ಲಿ.